ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರು ಬಲ, ಗುರುಗ್ರಹದ ಬದಲಾವಣೆ ಈ ಒಂದು ವಿಚಾರದಲ್ಲಿ ಏನು ಫಲ ಅನ್ನುವಂತಹ ವಿಚಾರದ ಬಗ್ಗೆ ನಾವು ತಿಳ್ಕೊತಾ ಇದ್ದೀವಿ. ನೋಡಿ, ಗುರು ಫಲ ಅಂದ ತಕ್ಷಣ ಪ್ರತಿಯೊಬ್ಬರು ಸಹ ಒಂದು ವರ್ಷದ ಫಲನ ನೋಡೋದಕ್ಕೆ ಮುಂದಕ್ಕೆ ಹೋಗ್ತಾ ಇರ್ತೀರಾ. ಏನೆಲ್ಲ ಫಲಾಫಲಗಳು ಗುರುಗ್ರಹ ಕೊಡ್ತಾನೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಶುಭಗ್ರಹಗಳಲ್ಲಿ ಗುರುಗ್ರಹ ಒಂದು, ದೊಡ್ಡ ಗ್ರಹಗಳಲ್ಲಿ ಗುರುಗ್ರಹ ಪ್ರಧಾನವಾಗಿರ್ತಕ್ಕಂತಹದ್ದು. ಹಾಗಾಗಿ ಗುರುವಿನ ಫಲ ಭೂಮಿಗೆ ಬಹಳಷ್ಟು ಒಳಿತಾಗುವಂತಹದ್ದನ್ನ ಕೊಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳು ಅಂತ ನೋಡುವಂತಹ ವಿಚಾರದಲ್ಲಿ ನೋಡಿದ್ರೆ, ಸಿಂಹ ರಾಶಿಯವರಿಗೆ ಈ ಒಂದು ಗುರು ಬದಲಾವಣೆಯಿಂದ ಆಗುವಂತಹ ಪ್ರತಿಫಲಗಳು, ಫಲಾಫಲಗಳು ಹೇಗಿರುತ್ತೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಗುರುವಿನ ಒಂದು ವಿಶೇಷವಾದ ಪ್ರತಿಫಲ ಸಿಗತ್ತೆ ಮತ್ತು ಈ ಗುರು ಯಾವ ಒಂದು ನಕ್ಷತ್ರದ ಕೆಳಗಡೆ ಸಂಚಾರ ಮಾಡುವಾಗ ಆ ಒಂದು ನಕ್ಷತ್ರದ ಬಲಾಬಲಗಳು ಯಾವ ರೀತಿ ಚೇಂಜಸ್ ಸಿಗತ್ತೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಅನ್ನುವಂತಹದ್ದು, ಯಾರಿಗೆಲ್ಲ ಸೊ ಯಾವ ಒಂದು ವಿಷಯಗಳಲ್ಲಿ ಆಗುವಂತಹ ಪ್ರತಿಫಲಗಳು ಏನು ಅನ್ನುವಂತಹದನ್ನು ನೋಡೋಣ. ನೋಡಿ, ಬಹುಮುಖ್ಯವಾಗಿ ಯಾರು ಸರ್ಕಾರಿ ವೃತ್ತಿಯೋಗದಲ್ಲಿರ್ತಕ್ಕಂತಹ ಅವರು ಸಿಂಹರಾಶಿಯವರಿದ್ದೀರಾ ಅಂತವರಿಗೆ ಅನ್ವಯಿಸುವಂತಹದ್ದು, ಮತ್ತೆ ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂತಹ ಸಿಂಹರಾಶಿಯವರಿಗೂ ಕೂಡ ಈ ಒಂದು ವಿಷಯಗಳು ಅನ್ವಯಿಸುತ್ತೆ. ಮತ್ತೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಯ ವೈಪರೀತ್ಯಗಳು ಯಾರಿಗೆಲ್ಲ ಇರುತ್ತೆ ಅಂತಹ ಅವ್ರಿಗೆಲ್ಲ ಕೂಡ ಬದಲಾವಣೆಯ ಜೀವನ, ಕಷ್ಟಗಳಿಂದ ಯಾರೆಲ್ಲ ಕೂಡಿರ್ತಕ್ಕಂತಹ ಅವರಿದ್ರೆ ಅವರಿಗೆ, ಮತ್ತೆ ಧರ್ಮ ಕಾರ್ಯಗಳು, ಧರ್ಮಕ್ಷೇತ್ರಗಳಲ್ಲಿ ಕೆಲಸ ನಿರ್ವಹಿಸುವಂತಹ ಅವರು, ಇವರಿಗೆಲ್ಲರೂ ಕೂಡ ರಾಜಕೀಯ ನೇತೃಗಳಿಗೆ ಮತ್ತೆ ಸಮಾಜ ಸೇವಕರುಗಳಿಗೆ, ಇವರೆಲ್ಲರಿಗೂ ಕೂಡ ವಿಶೇಷವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವರಿಗೆ ಬಹಳಷ್ಟು ಪ್ರತಿಫಲದಾಯಕ ಅನುಕೂಲತೆಗಳು ಲಭಿಸುವಂತಹ ಯೋಗ ಫಲ ಇದೆ. ವಿಶೇಷವಾಗಿ ಒಂದು ಗುರು ಲಾಭದಾಯಕವಾದಂತಹ ಫಲ ಕೊಡ್ತಾನೆ. ಯಾಕಂತಂದ್ರೆ ಗುರು ಒಂದು ವರ್ಷದ ಕಾಲ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ನಿಮ್ಮ ರಾಶಿಯಿಂದ ಲಾಭಸ್ಥಾನ ಅಂದ್ರೆ ಕರ್ಮಸ್ಥಾನದಿಂದ ಬಿಟ್ಟು ಲಾಭಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇರ್ತಕ್ಕಂತಹದ್ದು, ಹಾಗಾಗಿ ಲಾಭ ಫಲಗಳನ್ನೇ ಕೊಡ್ತಾನೆ. ಯಾವ ದಿನಾಂಕದಿಂದ ಅಂತ ನೋಡಿದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಕೂಡ ಇಷ್ಟೂ ಕಾಲ ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹದ್ದಿರತ್ತೆ. ಈ ಒಂದು ಸಮಯದಲ್ಲಿ ಗುರುಗ್ರಹ ಯಾವ್ಯಾವ ನಕ್ಷತ್ರದಲ್ಲಿ ಏನೇನು ಫಲಗಳು ನಿಮ್ಮ ರಾಶಿಯವರು ಕೊಡುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಮೇ ಹದಿನಾಲ್ಕನೇ ತಾರೀಕಿಗೆ ಮೃಗಶಿರ ನಕ್ಷತ್ರ ಮೂರನೇ ಪಾದಕ್ಕೆ ಈ ಒಂದು ಗುರುಗ್ರಹ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡೋದ್ರಿಂದ ವಿಶೇಷವಾಗಿ ಮೃಗಶಿರ ನಕ್ಷತ್ರ ಕುಜನ ನಕ್ಷತ್ರ ಆಗಿರೋದ್ರಿಂದ ವಿಶೇಷವಾಗಿ ನಿಮಗೆ ಒಂದು ವಿದ್ಯಾರ್ಥಿ ಜೀವನಗಳಿಗೆ ವಿಶೇಷವಾದಂತಹ ಲಾಭದಾಯಕ ಫಲಗಳು, ಹಠ ಸಾಧನೆಯ ಪ್ರತಿಫಲಗಳು ಲಭಿಸುತ್ತೆ. ಮತ್ತೆ ಯಾರಿಗೆಲ್ಲ ಈ ಒಂದು ಗುರು ಪುಣ್ಯಸ್ಥಾನದ ಯೋಗ ಫಲಗಳನ್ನು ಪಡೆಯುವಂತಹ ಇದು ಇದೆ ಅಂತಂದ್ರೆ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪುಣ್ಯ ಫಲಗಳೆಲ್ಲವೂ ಕೂಡ ಈಗ ಹಠ ಸಾಧನೆಯಿಂದ ಲಾಭ ಪ್ರತಿಫಲಗಳೆಲ್ಲವೂ ಕೂಡ ಗಳಿಸುವಂತಹದ್ದು, ಮನೆ ಕಡೆ ಸೆಟಲ್ಮೆಂಟ್ಸ್ ಆಗುವಂತಹದ್ದು, ಮತ್ತೆ ನಿಮ್ಮ ವೃತ್ತಿ ಜೀವನದಲ್ಲಿ ಬದಲಾವಣೆಗಳು ಬರುವಂತಹದ್ದು, ಭಾಗ್ಯ ಪ್ರತಿಫಲಗಳನ್ನ ಹಠ ಸಾಧನೆಯನ್ನು ಪಡೆಯುವಂತಹದ್ದು, ಮತ್ತೆ ಆರೋಗ್ಯ ಸ್ಥಿರತೆ ಕಾಪಾಡಿಕೊಳ್ಳುವಂತಹದ್ದು, ಇವೆಲ್ಲವೂ ಕೂಡ ಒಳಿತಾಗುವಂತಹದ್ದು ಪ್ರಾರಂಭ ಆಗತ್ತೆ. ಹಾಗೆ ಈ ಒಂದು ಸ್ಥಿತಿಯಲ್ಲಿ ಪ್ರತಿಫಲಗಳನ್ನ ನೀವು ಪಡೆಯುವಂತಹದ್ದು, ಇನ್ಕಮ್ ಸೋರ್ಸ್ಗಳು, ಆದಾಯಗಳು, ಭೂಮಿ ಆದಾಯಗಳು, ಬಿಸ್ನೆಸ್ ಆದಾಯಗಳು, ವ್ಯಾಪಾರ ವ್ಯವಹಾರ ಆದಾಯಗಳು, ಫಸಲುಗಳಿಂದ ಬರುವಂತಹ ಆದಾಯಗಳು, ಇವೆಲ್ಲವೂ ಕೂಡ ಸೆಟಲ್ಮೆಂಟ್ಸ್ ಆಗಿ ಬರುವಂತಹ ಆದಾಯಗಳು, ಇವೆಲ್ಲವೂ ಕೂಡ ಲಾಭದಾಯಕವಾಗಿ ಪಡೆಯುವಂತಹ ಪ್ರತಿಫಲ ಪ್ರಾರಂಭ ಆಗುತ್ತೆ. ಇನ್ನ ಈ ಒಂದು ಗುರುಗ್ರಹವು ಆರಿದ್ರ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ ಜೂನ್ ಹದಿನಾಲ್ಕನೇ ತಾರೀಕಿಗೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಹದಿನಾಲ್ಕರಿಂದ ಆಗಸ್ಟ್ ಹನ್ನೆರಡನೇ ತಾರೀಕುವರೆಗೂ ಆರಿದ್ರ ನಕ್ಷತ್ರದಲ್ಲಿ ನಾಲ್ಕು ಪಾದಗಳಲ್ಲಿ ಗುರುಗ್ರಹ ಸಂಚಾರ ಮಾಡೋದ್ರಿಂದ, ಆರಿದ್ರ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ರಾಹು ನಕ್ಷತ್ರದಲ್ಲಿ ಗುರು ಸಂಚಾರ ಒಂದು ಗುರು ಚಾಂಡಾಲ ಯೋಗ ಉಂಟಾಗುವಂತಹ ಸ್ಥಿತಿ. ಅಂದ್ರೆ ಏನೆಲ್ಲ ನಾನು ಹೇಳ್ತಾ ಇದ್ದೆ, ಆದಾಯಗಳ ಪ್ರತಿಫಲಗಳು ಇವೆಲ್ಲ ಸ್ವಲ್ಪ ವಿದ್ಯಾರ್ಥಿಗಳಿಗೂ ವೈಪರೀತ್ಯಗಳು ಎಲ್ಲ ಅಬ್ರಾಡ್ಗೆ ಹೋಗ್ಬೇಕು ಅಂತ ಕ್ಯಾನ್ಸಲ್ ಆಗ್ಬಿಡುತ್ತೆ. ಎಜುಕೇಶನ್ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಇರ್ತೀರ, ಆಗ್ತಾ ಇರಲ್ಲ, ಡಿಸ್ಟರ್ಬ್ ಆಗ್ಬಿಡುತ್ತೆ. ಮತ್ತೆ ಆರೋಗ್ಯದಲ್ಲಿ ವೈಪರೀತ್ಯಗಳು, ತಲೆನೋವು, ತಲೆಭಾರ, ಥ್ರೋಟ್ ರಿಲೇಟೆಡ್ ಸಮಸ್ಯೆಗಳು, ಶ್ವಾಸ ಬಾಧೆ ಸಂಬಂಧಿಸಿದ ಸಮಸ್ಯೆಗಳು ಈ ರೀತಿ ಆಗುವಂತಹದ್ದು, ಅಸಿಡಿಟಿ ಜಾಸ್ತಿ ಆಗುವಂತಹದ್ದು, ಮತ್ತೆ ಶೀತ ಬಾಧೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಬರುವಂತಹದ್ದಾಗತ್ತೆ. ಮತ್ತೆ ವಿಶೇಷವಾಗಿ ದಂಪತಿಗಳಿಗೆ ಈ ಒಂದು ಸಮಯದಲ್ಲಿ, ಈ ಒಂದು ದಿನಾಂಕಗಳಲ್ಲಿ ಬಹಳಷ್ಟು ಅಡ್ಡ ವಿಡ್ಡೂರ್ಯಗಳು, ಅಡಚಣೆಗಳು, ವ್ಯತ್ಯಯಗಳು, ವೈಪರೀತ್ಯಗಳು ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ಪ್ರಾರಂಭ ಆಗುತ್ತೆ. ಅಂದ್ರೆ ಯಾರೋ ಹಿರಿಯರಿಗೆ ಹುಷಾರಿಲ್ಲ, ಅವ್ರಿಗೆ ತೊಂದರೆ ಆಯ್ತು, ಅವ್ರಿಗೆ ಪ್ರಾಬ್ಲಮ್ ಆಯ್ತು, ಈ ರೀತಿ ವೈಪರೀತ್ಯಗಳು ಸಹ ಸಿಂಹರಾಶಿಗೆ ಬರುವಂತಹದ್ದಿರತ್ತೆ. ಯಾಕಂತಂದ್ರೆ ಆರಿದ್ರ ನಕ್ಷತ್ರ ರಾಹು ನಕ್ಷತ್ರದಲ್ಲಿ ಗುರು ಸಂಚಾರ ಆದಾಗ ಚಾಂಡಾಲ ಯೋಗ ಪ್ರಯೋಗ ಆಗುವಂತಹದ್ದು. ಅದಕ್ಕೆ ವಿದ್ಯಾರ್ಥಿಗಳು ಸಹ ಕೇರ್ಫುಲ್ ಆಗಿರ್ಬೇಕು. ಜೂನ್ ಹದಿನಾಲ್ಕರಿಂದ ಆಗಸ್ಟ್ ಹನ್ನೆರಡನೇ ತಾರೀಕುವರೆಗೂ ಈ ಸಮಯದಲ್ಲಿ ಮಾತ್ರ ವೈಪರೀತ್ಯಗಳು ಕಾಣಿಸುವಂತಹದ್ದು, ಮತ್ತೆ ಆರೋಗ್ಯ ಪರಿಸ್ಥಿತಿಗಳು ವೈಪರೀತ್ಯ ಆಗುವಂತಹದ್ದು. ಎಲ್ಲಾದ್ರೂ ಬೈಕ್ ರೈಡ್ ಮಾಡ್ತಾ ಇರ್ತೀರ, ಓಡಾಡ್ತೀರ, ಅಂತ ಟೈಮಲ್ಲಿ ಬಿದ್ದು ತಗಲಿಸ್ಕೊಂಡು ತಲೆಗೆ ಪೆಟ್ಟಾಗುವಂಥದ್ದು, ಅಡಚಣೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಮತ್ತೆ ದಂಪತಿಗಳಿಗೆ ವಿಶೇಷವಾಗಿ ವೈಪರೀತ್ಯಗಳಾಗುವಂಥದ್ದು. ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ಗಮನ ಇಡುವಂತಹದ್ದು. ಈ ಸಮಯದಲ್ಲಿ ನೀವು ಮತ್ತೆ ರಾಹು ಗುರು ಮತ್ತೆ ರಾಹು ಸಂಧಿ ಶಾಂತಿ ಪರಿಹಾರಗಳನ್ನ ಮಾಡಿಕೊಳ್ಳೋದು, ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡೋದ್ರಿಂದ, ಶಕ್ತಿ ಮಾತಾ ದರ್ಶನ ಮಾಡೋದ್ರಿಂದ ಈ ಒಂದು ತೊಂದರೆ ಮತ್ತು ವೈಪರೀತ್ಯಗಳಿಂದ ಹೊರಗಡೆ ಬರುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ಗುರು ಆರಿದ್ರ ನಕ್ಷತ್ರ ಬಿಟ್ಟು ಪುನರ್ವಸು ನಕ್ಷತ್ರದಲ್ಲಿ ಪ್ರವೇಶ ಮಾಡ್ತಾನೆ. ಪುನರ್ವಸು ನಕ್ಷತ್ರದಲ್ಲಿ ಒಳ್ಳೆ ರೀತಿ ಪ್ರತಿಫಲ ಕೊಡೋಕ್ಕೆ ಸ್ಟಾರ್ಟ್ ಆಗತ್ತೆ. ಯಾಕೆಂತಂದ್ರೆ ಈ ಒಂದು ಪುನರ್ವಸು ನಕ್ಷತ್ರ ಗುರು ನಕ್ಷತ್ರನೇ ಆಗಿರೋದ್ರಿಂದ ತುಂಬಾನೇ ಲಾಭದಾಯಕವಾದಂತಹ ಫಲಗಳು, ವಿಶೇಷವಾಗಿ ಆರೋಗ್ಯ ಭಾಗ್ಯದ ಲಾಭದಾಯಕ ಪ್ರತಿಫಲಗಳು ಸಿಗುವಂತಹದ್ದು, ಮತ್ತೆ ಭೂಮಿ ಸೆಟಲ್ಮೆಂಟ್ಸ್ ಆಗಿ ಬರುವಂತಹ ಲಾಭದಾಯಕ ಫಲಗಳು, ಹಣಕಾಸಿನ ವಿಚಾರದಲ್ಲಿ ಯಾವುದೊಂದು ವ್ಯವಹಾರ ವ್ಯಾಪಾರ ಸೊ ಸೆಟಲ್ಮೆಂಟ್ಸ್ ಇರುತ್ತೆ ಅದರಿಂದ, ಮತ್ತೆ ಬಿಲ್ಡಿಂಗ್ ಸೇಲ್ ಮಾಡುವಂತಹದ್ದಾಗಿರ್ಬೋದು, ಮತ್ತೆ ಯಾರೆಲ್ಲ ವ್ಯಾಪಾರಸ್ಥರಿರ್ತಾರೆ, ಬೆಳೆಗಳು ಬೆಳೆಯುವಂತಹವ್ರು ಇರ್ತಾರೆ, ಅಂತಹವ್ರಿಗೂ ಸಹ ಲಾಭಗಳ ಫಲ, ದುಡ್ಡಿನ ಪ್ರತಿಫಲ ಸಿಗುವಂತಹ ಸಾಧ್ಯತೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಕೂಡ ಶ್ರೇಷ್ಠವಾದ ಫಲ, ಒಳ್ಳೆಯ ಒಂದು ಉನ್ನತ ಒಂದು ಸೊ ಕೋರ್ಸ್ಗಳನ್ನ ಮಾಡುವಂತಹದ್ದು, ಮತ್ತೆ ವಿದೇಶ ಸ್ಥಳಗಳಿಗೆ ಹೋಗಿ ಉನ್ನತವಾದಂತಹ ವ್ಯಾಸಂಗಗಳಿಗೆ ಸೊ ಅವಕಾಶಗಳು ಸಿಗುವಂತಹದ್ದು, ಒಳ್ಳೊಳ್ಳೆ ಒಂದು ವೃತ್ತಿಯೋಗ ಬಲವನ್ನು ಪಡೆಯುವಂತಹ ಅವಕಾಶಗಳು ಲಭಿಸಿಬಿಡತ್ತೆ. ಈ ರೀತಿಯ ಅನುಕೂಲಗಳು ಕೂಡ ಸಿಗುವಂತಹದ್ದು. ಇನ್ನ ಒಂದು ಗುರು ಅಕ್ಟೋಬರ್ ಹದಿನೆಂಟನೇ ತಾರೀಕಿಗೆ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಕಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುವಂತಹ ಗುರು ಈ ಒಂದು ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ನೀವು ನಿಮ್ಮ ಒಂದು ಈ ಹಿತಕ್ಕೋಸ್ಕರ, ನಿಮ್ಮ ಅನುಕೂಲಗಳಿಗೋಸ್ಕರ, ನಿಮ್ಮ ಸ್ವಾಭಿವೃದ್ಧಿಗೋಸ್ಕರ ಕೆಲವೊಂದು ಖರ್ಚುಗಳು ಮಾಡುವಂತಹದ್ದು, ಅಂದ್ರೆ ನಿಮ್ಮ ಒಂದು ಮನಸ್ಥಿತಿಗೆ ಆ ಅನುಕೂಲ ಸ್ಥಿತಿಯನ್ನ ಗಮನಿಸಿ ಖರ್ಚುಗಳು ಮಾಡುವಂತಹದ್ದು ಬರುತ್ತೆ. ಬಹುಮುಖ್ಯವಾಗಿ ಕೆಲವೊಂದು ಆ ಸ್ವಲ್ಪ ಆರೋಗ್ಯ ವಿಚಾರಕ್ಕಾಗಿ ಇನ್ಸೂರೆನ್ಸ್ ಅಲ್ಲಿ ಕಟ್ಟುವಂತಹದ್ದು, ಮತ್ತೆ ಆರೋಗ್ಯ ಅನುಕೂಲಗಳಿಗಾಗಿ ಕೆಲವೊಂದು ಪದಾರ್ಥಗಳನ್ನ ನೀವು ಸೊ ತೆಗೆದುಕೊಳ್ಳುವಂತಹ ಒಂದು ವಿಚಾರಗಳಿಗೋಸ್ಕರ ಖರ್ಚುಗಳು ಮಾಡುವಂತಹದ್ದು, ಆದಾಯಗಳನ್ನ ಗಳಿಸುವಂತಹದ್ದು, ಇನ್ವೆಸ್ಟ್ಮೆಂಟ್ಸ್ ಮಾಡುವಂತಹ ವಿಚಾರದಲ್ಲಿ ಸ್ವಲ್ಪ ಖರ್ಚುಗಳು ಮಾಡುವಂತಹದ್ದು, ಇವೆಲ್ಲ ಶ್ರೇಷ್ಠತರವಾಗಿರುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೂ ಸಹ ಒಂದು ಉನ್ನತ ವ್ಯಾಸಂಗ ಅಭಿವೃದ್ಧಿಗಳು ಮಾಡಿಕೊಳ್ಳುವಂತಹ ವಿಚಾರಗಳಿಗೋಸ್ಕರ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಇರುತ್ತೆ. ಈ ವಿಚಾರದಲ್ಲಿ ವೈಪರೀತ್ಯಗಳಿರೋದಿಲ್ಲ. ಸೊ ಪುನರ್ವಸು ನಕ್ಷತ್ರದ ಸಂಚಾರ ಮಾಡುವಂತಹ ಗುರುಗ್ರಹವು ಡಿಸೆಂಬರ್ ಐದನೇ ತಾರೀಕಿಗೆ ಮತ್ತೆ ವಕ್ರ ಸ್ಥಿತಿಯಲ್ಲಿ, ಅಂದ್ರೆ ಹಿಮ್ಮುಖದಲ್ಲಿ ಒಂದು ಪುನರ್ವಸು ನಕ್ಷತ್ರ ಮೂರನೇ ಪಾದ ಪ್ರವೇಶ ಮಾಡ್ತಾನೆ ಮಿಥುನ ರಾಶಿಗೆ. ಈ ದಿನಾಂಕದಿಂದ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಕೂಡ ಈ ಒಂದು ಪುನರ್ವಸು ನಕ್ಷತ್ರ ಸೊ ದಲ್ಲಿ ಸಂಚಾರ ಮಾಡ್ತಾ ಇದ್ದು ಈ ಒಂದು ಮಿಥುನ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಮತ್ತೆ ಈ ಒಂದು ದಿನಾಂಕಗಳಲ್ಲಿ ಸಹ ಯಥಾಸ್ಥಿತಿ ಲಾಭಗಳನ್ನ ಗಳಿಸಿಕೊಳ್ಳುವಂತಹ ಪ್ರತಿಫಲದಾಯಕ ಅನುಕೂಲಗಳು ನಿಮ್ಮದಾಗಿರುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಫಲಾಫಲಗಳು ಒಂದು ಸೆವೆಂಟಿ ಪರ್ಸೆಂಟ್ ತುಂಬಾ ಉತ್ತಮವಾಗಿದೆ. ಒಂದು ಮೂವತ್ತು ಪರ್ಸೆಂಟ್ ಭಾಗ ಮಾತ್ರ ವೈಪರೀತ್ಯಗಳು ಕಾಣಿಸ್ಕೊಳ್ಳುವಂತಹದ್ದು ಆರೋಗ್ಯ ವಿಚಾರವಾಗಿ ರಾಹು ನಕ್ಷತ್ರದಲ್ಲಿ ಹೋದಾಗ ಸಂದರ್ಭದಲ್ಲಿ ಮಾತ್ರ ಇರುತ್ತೆ. ಆ ಸಮಯದಲ್ಲಿ ಗಮನಿಸಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.